ಪೂಜಾ, ಊಟಕ್ಕೆ ಏನ್ ಮಾಡಿದಿ? ಲೇಟ್ ಆಗ್ತಿದೆ ಡ್ಯೂಟಿಗೆ, ಸ್ವಲ್ಪ ಬೇಗ ತಗೊಂಬಾರಿ.
ಆ ರೀ, ತಂದೆ. ತಗೊಳ್ರಿ, ಅವಲಕ್ಕಿ ಮಾಡಿದೀನಿ.
ಪೂಜಾ, ಏನು ಉಪ್ಪಿಲ್ಲ, ಖಾರ ಇಲ್ಲ, ಏನಿಲ್ಲ, ಹೆಂಗ್ ಕೇಳಿದೆ?
ರೀ, ಮನೇಲಿ ಉಪ್ಪಿಲ್ಲ, ಖಾರ ಇಲ್ಲ.
ಏನ್ ಕಣೆ, ಈ ತಿಂಗಳು ಬೇರೆ ಸಂಬಳ ಆಗಿಲ್ಲ, ಏನ್ ಮಾಡೋದಂತ ಚಿಂತೆ ಆಗ್ತಿದೆ ನನಗೆ. ಉಪ್ಪಿಲ್ಲ ಅಂತೀಯ, ಖಾರ ಇಲ್ಲ ಅಂತೀಯ ನಿಮ್ಮ ಮನೆಯಲ್ಲಿ, ಏನ್ ಮಾಡೋದಪ್ಪ? ನೋಡೋಣ ತಡಿ, ಏನಾಗುತ್ತೆ ನೋಡೋಣ.
ಇರ್ಲಿ ಬಿಡ್ರಿ, ನೀರಾದ್ರೂ ಕುಡಿದು ಬದುಕೋಣ.